ಉತ್ತರ ಕೊಡಕ್ಕೆ ತಯಾರಿಲ್ಲ. ಅವ್ರು ಯಾರು ಹೇಳ್ತಾರೋ ನಾನು ಅವ್ರಿಗೆ ಯಾರಿಗೋ ಹೇಳಕ್ ಮಾಡಿಲ್ಲ. ನಮ್ಮ ಹೋಮ್ ಮಿನಿಸ್ಟರ್ ಏನಾದ್ರು ವಿಚಾರ ತಿಳಿಸ್ತಾರೆ, ಲೋಕಲ್ ಅಡ್ಮಿನಿಸ್ಟ್ರೇಷನ್ ತಿಳಿಸ್ತಾರೆ. ನಾನು ಇವಾಗೆಲ್ಲ ಮಾತಾಡೋದು ನನಗೆ
ನಾಳೆ ಕಾರ್ಯಕರ್ತರ
ರೇವಣ್ಣ ನಿಯೋಗದ ವರದಿ ಕೊಟ್ರ ಸರ್?
ಶಾಂತಿ ಇರಬೇಕು, ಶಾಂತಿ ಇರಬೇಕು. ಬಳ್ಳಾರಿ ಜನ ಹಿಂದೆ ಎಲ್ಲ ಅನುಭವಿಸಿರೋದೇ ಸಾಕು, ಮುಂದಕ್ಕೇನು ಆಗ್ಬಾರ್ದು ಅಷ್ಟೇ ನಮ್ಗೆ ಬೇಕಾಗಿರೋದು.
ಕಾರ್ಯಕರ್ತರ ಮನೆಗೆ ಹೋಗಿ
ಆಗ್ಬಾರ್ದು ಹಿಂದೆ ಎಲ್ಲ ನಡೆದೋಗಿದೆ. ಮೊನ್ನೆನೂ ಆ ಇನ್ಸಿಡೆಂಟ್ ಆಗ್ಬಾರ್ದಾಗಿತ್ತು, ಆಗಿದೆ. ನಮಗೂ ಬಹಳ ನೋವಿದೆ. ಇದು ರಾಜ್ಯದ
ಕಾರ್ಯಕರ್ತರ ಮನೆಗೆ ಹೋಗ್ತಾರೆ.
ಎಲ್ಲೆಲ್ಲಿ ಹೋಗ್ಬೇಕು ಅಂತ ನಮ್ಮವರು ಡೈರೆಕ್ಟ್ ಮಾಡ್ತಾರೋ ಅಲ್ಲಿಗೆ ಹೋಗ್ಬೇಕಲ್ಲ.
ಸರ್, ರೇವಣ್ಣ ನಿಯೋಗದ ವರದಿ ಕೊಟ್ರ ಸರ್ ನಿಮ್ಗೆ?
ಬಂದು ನನಗೆ ಅನ್ಅಫಿಷಿಯಲ್ ಆಗೆಲ್ಲ ತಿಳಿಸಿದ್ದಾರೆ, ಅಫಿಷಿಯಲ್ ಆಗಿ ಬಂದು ಕೊಡ್ತಾರೆ.
ಸರ್, DKShi MLAಗೆ, ಕ್ರಿಮಿನಲ್ MLAಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಜನಾರ್ದನ್
ಅದೇ ನಾನು ಕ್ರಿಮಿನಲ್ ಅಂತ ನನಗೂ ಪಟ್ಟಿ ಕೊಟ್ಟಿದ್ದಾರೆ ಗೊತ್ತಾ? ನನ್ನ ಮೇಲೆ ಕ್ರಿಮಿನಲ್ ಕೇಸ್ ಇದೆ, ಯಾರ ಮೇಲೆ ಕ್ರಿಮಿನಲ್ ಕೇಸ್ ಇದೆ ಅಂತ ಫಸ್ಟ್ ಜನಾರ್ದನ್ ರೆಡ್ಡಿ ನನ್ನ ಬುಕ್ ನ ಓಪನ್ ಮಾಡ್ಕೊಳ್ಳಿ. ಅವ್ರ ಮೇಲೆ ಏನೇನು ಕೇಸ್ ಇದೆ, ಎಷ್ಟು ಕೇಸ್ ಇದೆ, ಅವ್ರನ್ನ ಏನಂತ ಕರ್ತಿದ್ದಾರೆ, ಕ್ರಿಮಿನಲ್ ಅಂತ ಹೆಂಗ್ ಲೆಕ್ಕ ಹಾಕ್ತಾರೆ ಅಂತ ಎಲ್ಲಾರು ಇಷ್ಟು ಜನ ಫಾರ್ಮರ್ ಚೀಫ್ ಮಿನಿಸ್ಟರ್ ಮೇಲೆ ಕ್ರಿಮಿನಲ್ಗಳಂತ ಈಗ ಕೇಸ್ಗಳಿದೆಯಲ್ಲ, ಫಾರ್ಮರ್ ಚೀಫ್ ಮಿನಿಸ್ಟರ್ಗಳ ಮೇಲೆ ಇದೆ, ಎಷ್ಟೋ ಜನ MLAಗಳಿದೆ ಮೇಲಿದೆ, ಎಷ್ಟೋ ಜನ MPಗಳ ಮೇಲೆ ಇದೆ, ಎಲ್ಲ ಇದೆಯಲ್ಲ. ಎಲ್ಲರ ಮೇಲೂ ಕೇಸ್ಗಳು, ಯಾರ ಮೇಲೆ FIR ಗಳಾಗಿದೆ ಅವರೆಲ್ಲ ಕ್ರಿಮಿನಲ್ಗಳ ಲೆಕ್ಕನೇ ತಾನೇ ಲೆಕ್ಕ. ಕೋರ್ಟ್ ಇಂದ ಚುತ್ತ ಗಂಟ ಎಲ್ಲರನ್ನೂ ಆರೋಪಿಗಳಂತಾನೆ ತಾನೇ ಕರೆಯೋದು.
ಈ ಸಣ್ಣ ಲಾಠಿ ಚಾರ್ಜಲ್ಲಿ ಮುಗಿಯೋದನ್ನ ದೊಡ್ಡ ಗುಂಡು ಹಾರಿಸೋ ಲೆವೆಲ್ಗೆ ತಗೊಂಡು ಹೋಗಿದ್ದಾರೆ ಅನ್ನೋ ಆರೋಪ
ಸರ್, ಇವತ್ತು
ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಸರ್ಕಾರದಲ್ಲಿ, ಇಡ್ತಾ ಇಲ್ಲ ಅಂತಿದ್ರು.
ಮಾಡಿದ್ದಾರೆ ಸರ್ ಕುಮಾರಸ್ವಾಮಿ ಅವರು.
ನಾನು ಯಾರಿಗೂ ಅವ್ರು ಯಾರಿಗೂ ಉತ್ತರ ಕೊಡಕ್ಕೆ ನಾನು ತಯಾರಿಲ್ಲ. I don't want. ಸುಮ್ಮನೆ ಬರ್ತಾರೆ, ಮಾತಾಡ್ತಾರೆ, ಹೋಗ್ತಾರೆ. ಅವರೆಲ್ಲ ಸೀರಿಯಸ್ ಪಾಲಿಟಿಷಿಯನ್ಸ್ ಅಲ್ಲ. ಸುಮ್ಮನೆ ಯಾಕೆ ಯಾವ್ದೋ ಟೈಮಲ್ಲಿ ಬರ್ತಾರೆ, ಹಗಲು ರಾತ್ರಿ ಬಂದು ಒಂದೊಂದು ಪ್ರೆಸ್ಗೆ ಹೇಳ್ಬಿಟ್ಟು ಸುಮ್ಮನೆ ಮಾತಾಡ್ಬಿಟ್ಟು ಬರೀ ಪ್ರೆಸ್ಸಲ್ಲೇ ನಾನು ರಾಜಕಾರಣ ಮಾಡ್ತೀನಿ ಅನ್ನೋರ ಹತ್ರ ನಾನು ಮಾತಾಡ.
ಸರ್, ಕೋಗಿಲಲ್ಲಿ ಇವತ್ತು ಬಿಜೆಪಿ ಅವರು ಪ್ರತಿಭಟನೆ ಮಾಡಿದ್ದಾರೆ ಸರ್. ಅಲ್ಲಿನ ಅಲ್ಲಿ ಏನು ಅಕ್ರಮವಾಗಿ ಮನೆ ಕಟ್ಟಿದ್ರು ಅವ್ರು ಯಾರಿಗೂ ಕೂಡ ಮನೆ ಕೊಡಬಾರ್ದು.
ನಾನು ಲೋಕಲ್
ಸರ್, ನಾಳೆ CM ದಾಖಲೆ ಬರೀತಾ ಇದಾರೆ ಸರ್, ಅರಸು ದಾಖಲೆ ಬರೀತಾ ಇದಾರೆ ಸರ್ ನಾಳೆ.
ಬಹಳ ಸಂತೋಷ ಅಲ್ವಾ? ರಾಜ್ಯಕ್ಕೂ ಸಂತೋಷ, ನಮಗೂ ಸಂತೋಷ, ನಿಮ್ಗೂ ಸಂತೋಷ. ನೀವು ಅದ್ರ ಬಗ್ಗೆ ಒಳ್ಳೆ
ತಮ್ಮ ಹಾದಿ ಸುಗಮ ಆಗತ್ತಾ ಸರ್?
ನಿಮ್ಮ ನಿರೀಕ್ಷೆ ಏನಿದೆ ಸರ್?
ತಮ್ಮ ಹಾದಿ ಸುಗಮ ಆಗತ್ತಾ ಸರ್?
ಖಂಡಿತ ನಾವು ತುಂಬ ಹೃದಯದ ಶುಭವನ್ನ ಹಾರೈಸ್ತೇವೆ. ಜೀವನದಲ್ಲಿ ಏನಾದ್ರು ಸಾಧನೆ ಮಾಡ್ಬೇಕು ಅಂತ ಎಲ್ಲರಿಗೂ ಇರ್ತದಲ್ಲ. ಸೊ ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿಗಳು ಒಂದು ಇತಿಹಾಸ ಪುಟಕ್ಕೆ ಹಿಂದೆನೂ ಸೇರಿದ್ದಾರೆ, ಮುಂದೆನೂ ಸೇರ್ತಾ ಇದ್ದಾರೆ.
ಸರ್, ನಿಮ್ಮ ನಿರೀಕ್ಷೆ ಏನಾದ್ರು ಹೆಚ್ಚಾಯ್ತಾ ಸರ್?
ತಮ್ಮ ಹಾದಿ ಸುಗಮ ಆಗತ್ತಾ ಅಂತ ಸರ್? ತಮ್ಮ
ಅಷ್ಟು ಅಭಿಮಾನ ನನ್ನ ಮೇಲೆ ಇದೆಯಲ್ಲ, ಒಳ್ಳೇದ್ ಕೇಳಿದಾರೋ ಕೆಟ್ಟದ್ ಕೇಳಿದಾರೋ?
ಅಷ್ಟ ಅಭಿಮಾನವಾಗಿ ಗ್ರೇಟ್ DCM ಅಂತ ಹೇಳಿ ಹೇಳಿದ್ಮೇಲೆ ಬಹಳ ಸಂತೋಷ.
ಅಲ್ಲ, ನೀವು ಅಮೆರಿಕದ ಸೆಕ್ಯೂರಿಟಿ ತಗೊಳ್ಳಿ ಅನ್ನೋದಕ್ಕೆ ಅಂತ ಹೇಳಿದ್ದಕ್ಕೆ ಸರ್, ಆ ಅಧಿಕಾರದಿಂದ ಬಿಟ್ಕೊಡ್ಲಿ ಇವ್ರ ಕೈಲಿ ಆಗಿಲ್ಲ ಅಂದ್ರೆ ಅಂತ.
ನೀವು ಸೆಕ್ಯೂರಿಟಿ ಕೊಡಕ್ ಆಗದೆ ಇದ್ರೆ ಅನ್ನುವಂತ ಅರ್ಥದಲ್ಲಿ ಮಾತಾಡಿದ್ದಾರೆ ಸರ್.
ಅಲ್ಲಿ ಯಾರಿಗೆ ಸೆಕ್ಯೂರಿಟಿ ಕೊಡ್ಬೇಕು, ಏನ್ ಸೆಕ್ಯೂರಿಟಿ ಕೊಡ್ಬೇಕು,
ಜನರು.
ಅವೆಲ್ಲ ಆಮೇಲೆ ಮಾತಾಡೋಣ. ನಮ್ಮ ಹೋಮ್ ಮಿನಿಸ್ಟರ್ ಅದಕ್ಕೆಲ್ಲ ಉತ್ತರ ಕೊಡ್ತಾರೆ. ನಾನು ಅವ್ರು ಯಾರಿಗೂ ಉತ್ತರ ಕೊಡಕ್ ಹೋಗಲ್ಲ. ನಾನು ನಾಳೆ ಹೋಗ್ತಾ ಇದ್ದೀನಿ ಬಳ್ಳಾರಿಗೆ. ಪಕ್ಷದ ಒಬ್ಬ ಕಾರ್ಯಕರ್ತ ಸತ್ತಿದ್ದಾನೆ, ಏನ್ ವಿಚಾರ ನಾಳೆ ಕಳಿಸಿ, ನನಗೊಂದು ರಿಪೋರ್ಟ್ ಎಲ್ಲ ಬಂದಿದೆ, ಇದೆಲ್ಲ ನೋಡ್ತೀನಿ. ಇಲ್ಲಿ ನಾನೇನು ಕುಮಾರಸ್ವಾಮಿಗಾಗಲಿ ಬೇರೆಯವ್ರಿಗಾಗಲಿ ಉತ್ತರ ಕೊಡುವಂತ ಅವಶ್ಯಕತೆ ಏನಿಲ್ಲ. ಅವ್ರು ಏನ್ ಬೇಕಾದ್ರೂ ಖುಷಿಗೆ ಏನ್ ಬೇಕಾದ್ರೂ ಪಾಪ ಯಾವಾಗಲೂ ಸ್ಪೋಕ್ಸ್ ಮ್ಯಾನ್ ಕೆಲಸ, ಒಂದೊಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ಬಿಟ್ಟು ಹೋಗ್ತಾ ಇರ್ತಾರ ಅವ್ರು.
ಜನಾರ್ದನ್ ರೆಡ್ಡಿ ಮನೆಯಲ್ಲೂ ಸಹ ಸ್ವಲ್ಪ ದೊಣ್ಣೆಗಳು ಅವೆಲ್ಲ ಸಿಕ್ಕಿದೆ ಸರ್. ಇವತ್ತು ಬುಲೆಟ್ಗಳು ಸಿಕ್ಕಿವೆ.
ಸರ್, ಅವ್ರು ಹೇಳಿದ್ದು
ಜನಾರ್ದನ್ ರೆಡ್ಡಿ ಮನೆಯಲ್ಲಿ ಕೆಲವು.
ಡೆಪ್ಟಿ
ಜಗದೀಪ್ ಸಿಂಗ್, ಜಗದೀಪ್
ಜಗದೀಪ್ ಸಿಂಗ್ ಅವರು ನಮ್ಮ ಪಂಜಾಬಿ ಅವರು, ನಮ್ಮ ಇಂಡಿಯನ್ ಒರಿಜಿನ್ ಅವರು ಜಗದೀಪ್ ಸಿಂಗ್ ಅವರು. ಜಗದೀಪ್ ಸಿಂಗ್ ಡಿಯೋ ಅವರು ಡೆಪ್ಟಿ ಚೀಫ್ ಮಿನಿಸ್ಟರ್ ಗೆ ಮಲೇಷ್ಯಾ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಎಜುಕೇಶನ್ ಮಿನಿಸ್ಟರ್. ಇವತ್ತು ನಮ್ಮ ಯೂನಿವರ್ಸಿಟಿ ಎಲ್ಲ ಭೇಟಿ ಮಾಡಿದ್ದಾರೆ. ಸೈನ್ಸ್ ಅಂಡ್ ಟೆಕ್ನಾಲಜಿ ಕೂಡ ಮಿನಿಸ್ಟರ್ ಇದ್ದಾರೆ. So Bangalore university exchange programme ನಮ್ಮಲ್ಲಿ ಒಪ್ಪಂದ ಇದೆ.